ತುಡುವೆ ಜೇನ್ನೆ ಯಾಕೆ ಸಾಕಾಣಿಕೆ ಮಾಡಬೇಕು?
ಸೊ ಈಗ ನಮ್ಮ ದೇಶದಲ್ಲಿ ಬಂದ್ಬಿಟ್ಟು ನಾಲ್ಕು ತಳಿ ಜೇನುಗಳಿದೆ. ಅದರಲ್ಲಿ ಹೆಜ್ಜೇನು, ಕೋಲ್ ಜೇನು, ಮತ್ತೆ ತುಡುವೆ ಜೇನು, ಮತ್ತೆ ನಸ್ರು ಜೇನು ಅಂತ ಹೇಳ್ತೀವಿ. ಅದ್ರ ಕತ್ಲೆಲಿ ವಾಸ ಮಾಡೋಂಥ ಜೇನು ಇರೋದು ಎರಡೇ ಜೇನು. ಅದ್ರ ತುಡುವೆ ಜೇನು ಒಂದು, ನಸ್ರು ಜೇನು ಒಂದು. ಆ ಕತ್ಲೆಲಿ ವಾಸ ಮಾಡೋದ್ರಿಂದ ನಾವು ಸೈಂಟಿಫಿಕ್ ಆಗಿ ಒಂದು ಬಾಕ್ಸ್ ಮಾಡ್ಕೊಂಡು ಈ ಜೇನ ತುಡುವೆ ಜೇನೆ ಸಾಕಾಣಿಕೆ ಮಾಡ್ತೀವಿ. ಈ ತುಡುವೆ ಜೇನು ಕತ್ಲೆಲಿ ವಾಸ ಮಾಡೋದ್ರಿಂದ ಅದಕ್ಕೆ ಕಂಫರ್ಟ್ನೆಸ್ ಯಾವ ಥರ ಕತ್ಲೆ ಬೇಕಂದ್ರೆ ಈ ಬಾಕ್ಸ್ ಅಲ್ಲಿ ನಾವು ಪ್ರೊವೈಡ್ ಮಾಡೋದ್ರಿಂದ ಅದು ಕತ್ಲೆ ವಾಸ ಮಾಡುತ್ತೆ. ಬಟ್ ಸೊ ಒಂದು ಜೇನ್ ಗೂಡಿನಲ್ಲಿ ಬಂದ್ರೆ ನಮ್ಗೆ ವಿಶೇಷತೆ ಏನು ಅಂತಂದ್ರೆ, ಜೇನ್ ಇದು ಕತ್ಲೆಲಿ ವಾಸ ಮಾಡೋದನ್ನ ಪೆಟ್ಟಿಗೆ ಇಟ್ಕೊಂತೀವಲ್ವಾ, ಈ ಪೆಟ್ಟಿಗೆಲ್ ಬಂದ್ ಮತ್ತೆ ಮೂರ್ ತರ ಹುಳಗಳು ಬರುತ್ತೆ.
ಇದ್ರ ವಿಶೇಷತೆ ಏನು?
ಅಂದ್ರೆ ಕೆಲ್ಸಕಾರ ನೊಣಗಳು ಅಂತ ಸಪ್ರೇಟ್ ಬರುತ್ತೆ, ಮತ್ತೆ ಗಂಡು ಹುಳಗಳು ಅಂತ ಬರುತ್ತೆ, ಮತ್ತೆ ರಾಣಿ ಜೇನ್ ಅಂತ ಬರುತ್ತೆ. ರಾಣಿ ಜೇನ್ ಕೆಲಸ ಏನಂತ ಬಂದ್ರೆ ರಾಣಿನ ಗೂಡ್ನ ಡೆವಲಪ್ಮೆಂಟ್ ಮಾಡೋದಷ್ಟೇ ಕೆಲಸ. ಅದನ್ನ ಮೊಟ್ಟೆನ ಹೆಚ್ಚಾಗಿ ಇಟ್ಟು ಗೂಡ್ನ ಅಭಿವೃದ್ಧಿ ಮಾಡುವಂತ ಕೆಲಸ. ಈ ವರ್ಕರ್ಸ್ ಬೀಸ್ ಅಂತ ಏನ್ ಹೇಳ್ತೀವಿ, ಕೆಲ್ಸಕಾರ ನೊಣಗಳಂತ ಏನಂತ ಹೇಳ್ತೀವಿ ನಾವು, ಆ ಕೆಲ್ಸಕಾರ ನೊಣಗಳು ಬಂದ್ಬಿಟ್ಟು ಏನ್ ಮಾಡ್ತಾರೆ, ಗೂಡ್ನ ಅಭಿವೃದ್ಧಿ ಮಾಡೋದು, ಅಂದ್ರೆ ಗೂಡ್ನ ಎರಿ ಕಟ್ಟುವಂಥದ್ದು, ಮತ್ತೆ ಮರಿಗೆ ಊಟ ತಿನ್ಸೋಂಥದ್ದು, ಹೊರಗಡೆ ಹೋಗಿ ಊಟವನ್ನ ತಗೋ ತರೋಂಥ ಕೆಲಸವನ್ನ ಕೆಲ್ಸಕಾರ ನೊಣಗಳು ಮಾಡುತ್ತೆ. ಗಂಡು ನೊಣ ಹೊರಗಡೆ ಹೋಗಿ ದುಡಿಮೆ ಮಾಡೋದಿಲ್ಲ, ಅದು ರಾಣಿ ಜೊತೆ ಮೇಟ್ ಆಗಿ ಸಾಯೋದಷ್ಟೇ ಕೆಲಸ ಅದು. ಬಟ್ ಈ ಗೂಡಲ್ಲಿ ಇರೋದಿನ ಏನ್ ಮಾಡುತ್ತೆ, ಆಹಾರ ತಿಂತಾ ಇರ್ತದೆ ಅಷ್ಟೇ ಗಂಡು ನೊಣಗಳು. ಯಾವ ಗಂಡು ನೊಣಗಳು ಗೂಡಲ್ಲಿ ಹೆಚ್ಚಾಗುತ್ತೆ, ವರ್ಕರ್ಸ್ ಬೀಸ್ ಆಟೋಮೆಟಿಕ್ ಅಂದ್ರೆ ಸಾಯಿಸುತ್ತೆ. ಯಾಕೆಂದ್ರೆ ಆಹಾರ ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಸಾಯಿಸುತ್ತೆ. ಈ ಗೂಡ್ನಲ್ಲಿ ಈ ಮೂರ್ ತರ ಹುಳಗಳು ಬರುತ್ತೆ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.